ಹಲೋ ಸ್ನೇಹಿತರೆ, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಸಂಡೇ, ಮಧ್ಯಾಹ್ನ 1:30 ಆಗಿದೆ. ನಾವು ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ.
ಗ್ಲಾಸ್ ಎಲ್ಲ ಕರೆ ಕರೆ ಆಗ್ಬಿಟ್ಟಿದೆ.
ನಮ್ಮ ಅಕ್ಕ ಸ್ವಲ್ಪ ಲೂಸ್ ಥರ ಆಡ್ತಾ ಇದ್ದಾಳೆ.
20, 30, 40, 50.
ಇದು 50?
ಲಾಸ್ಟ್ 50. ಕಾಯಿ ಎಲ್ಲ ರೇಟ್ ಆಗ್ಬಿಟ್ಟಿದೆ.
ಬ್ಯಾಂಗ್ಳೂರಲ್ಲಿ ಎಷ್ಟು ಚೀಪಾಗಿ ಸಿಗುತ್ತೋ ಅಷ್ಟೇ ಎಕ್ಸ್ಪೆನ್ಸಿವ್ ಆಗೂ ಸಿಗುತ್ತೆ. ಇವತ್ತು ಸಂಡೇ ಆ್ಯಕ್ಚುಲಿ ಮಾರ್ಕೆಟ್ ಇದೆ. ಬಟ್ ಮಾರ್ಕೆಟ್ ಅಂತ ಹೇಳ್ತೀವಿ, ಬಟ್ ಅವತ್ತು ಸಂತೆ. ಅಂದ್ರೂ ನಾರ್ಮಲಾಗೇ ಇತ್ತು ರೇಟೆಲ್ಲ. ಇನ್ನೊಂದು ಆಶ್ಚರ್ಯ ಏನು ಅಂದರೆ, ನಾವಿರೋ ಏರಿಯಾದಲ್ಲಿ ಇಷ್ಟು ದೊಡ್ಡ ಮಾರ್ಕೆಟ್ ಇದೆ, ಅವತ್ತಿನ ದಿನ ಸಂತೆ ನಡೀತಾ ಇದೆ. ಅರ್ಶಿನ ಕುಂಕುಮ ವೀಳ್ಯದೆಲೆಗೆ ಅಡಿಕೆ ಕೊಡ್ತೀವಲ್ಲ, ಅಡಿಕೆ ಸಿಕ್ಕಿಲ್ಲ. ನಾನು ಅಂದ್ಕೊಳ್ತಾ ಇದ್ದೆ, ಏನಪ್ಪ ಬ್ಯಾಂಗ್ಳೂರಲ್ಲಿ ಒಂದು ಅಡಿಕೆನೂ ಸಿಗಲ್ವಲ್ಲ ಅಂತ. ನಾವು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರನೂ ಆಗುತ್ತೆ ಅಂತ. ಅದೊಂದು ಬಿಟ್ಟು ಬೇರೆ ಎಲ್ಲ ಸಿಕ್ತು ನಮ್ಗೆ ಅವತ್ತು. ಬಟ್ ತುಂಬ ಎಕ್ಸ್ಪೆನ್ಸಿವ್ ಇತ್ತು ಅವತ್ತು ಮಾರ್ಕೆಟು. ಆ್ಯಂಡ್ ಈ ವಿಡಿಯೋ ಯಾಕೆ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತಂದರೆ, ಸ್ವಲ್ಪ ಜನ ಕೇಳ್ತಾಯಿದ್ರು, ಮುಂಚಿತವಾಗಿ ಬಂದು ಏನು ಮಾಡಬೇಕು, ಮುಂಚಿತವಾಗಿ ಬಂದು ಏನು ಕೆಲಸ ಇರುತ್ತೆ, ಹಿಂದಿನ ದಿನ ಏನು ಕೆಲಸ ಇರುತ್ತೆ ಅಂತ. ಸೊ ಅದೆಲ್ಲ ಈ ವಿಡಿಯೋ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಅವರ ಕ್ವೆಶನ್ಸ್ಗೆಲ್ಲ ಆನ್ಸರ್
ಹಾರಕ್ಕೆ ಏನು ಮಾಡೋದು?
ಹಾರಕ್ಕೆ ಹೇಳ್ತೀನಿ ಬನ್ನಿ ನೋಡೋಣ.
ಸಿಗುತ್ತೆ ಅಂತ ಅಂದ್ಕೊಳ್ತೇನೆ.
ಇಲ್ಲಿದೆ.
ನಮ್ಮಮ್ಮ ಅಕ್ಕ ಬಂದಿಲ್ಲ ಅಂದಿದ್ರೆ ಪ್ರಾಬಬ್ಲಿ ಬಸವರಾಜ್ಗೆ ತುಂಬ ಕಷ್ಟ ಆಗ್ತಿತ್ತು ಒಬ್ಬರೇ ಎಲ್ಲ ಕೆಲಸ ಮೇಂಟೈನ್ ಮಾಡೋಕ್ಕೆ.
ತಗೊಬಿಡೋದೆಲ್ಲ.
ಈಗ ನಾವು ಅರ್ಶಿನ ಕುಂಕುಮಕ್ಕೆ ಬ್ಲೌಸ್ ಪೀಸ್ ಕೊಡಬೇಕಲ್ಲ, ಸೊ ಅದನ್ನು ಎಲ್ಲ ತೊಗೊಳಕ್ಕೆ ಅಂತ ಬಂದಿದ್ದೀವಿ. ಅದಾದಮೇಲೆ ತಟ್ಟೆ ತುಂಬೋಕ್ಕೆ ಸ್ವಲ್ಪ ಹಣ್ಣುಗಳೆಲ್ಲ ಬೇಕಿತ್ತಲ್ಲ, 5 ಟೈಪ್ಸ್ ಆಫ್ ಫ್ರೂಟ್ಸ್, ಅದನ್ನೆಲ್ಲ ತೊಗೊಳ್ಳೋಣ ಅಂತ ಅಮ್ಮನೂ ಬಸವರಾಜ್ ಇಬ್ಬರು ಹೋಗಿದ್ದಾರೆ. ನಾವಿಬ್ಬರು ಕಾರಲ್ಲೇ ಕೂತಿದ್ವಿ. ಓಡಾಡಿ ಓಡಾಡಿ ಸಾಕಾಗ್ಬಿಟ್ಟಿತ್ತು ಮಾರ್ಕೆಟು. ಮಾರ್ಕೆಟ್ ಸ್ವಲ್ಪ ಕ್ರೌಡು ಇತ್ತು ಆ್ಯಕ್ಚುಲಿ. ಮಧ್ಯಾಹ್ನ ಹೋಗಿದ್ವಿ, ಸಂಜೆ ಹೋಗಿದ್ರೆ ಪ್ರಾಬಬ್ಲಿ ಇನ್ನೂ ತುಂಬ ಕ್ರೌಡ್ ಇರ್ತಿತ್ತು ಮಾರ್ಕೆಟು. ಇನ್ನೂ ತುಂಬ ಕೆಲಸ ಇತ್ತು ಆಗೋಕ್ಕೆ ಆ್ಯಕ್ಚುಲಿ. ಶಾಮಿಯಾನದವ್ರಿಗೆ ಚೇರ್ಸ್ ಎಲ್ಲ ಹೇಳಿರಲಿಲ್ಲ ನಾವು, ಹೋಟೆಲ್ಗೆ ಚೇರ್ ಹಾಕೋಕ್ಕೆ. ಅವರೆಲ್ಲ ಫ್ರೂಟ್ಸ್ ಎಲ್ಲ ತೊಗೊಳ್ತಾ ಇದ್ದರೆ ನಾನು ನಮ್ಮ ಅಕ್ಕ ನೋಡಿ ಹೀಗೆ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ತುಂಬ ಸೆಕೆ ಆಗ್ತಾಯಿತ್ತು ಆ್ಯಕ್ಚುಲಿ.
ಮಾರ್ಕೆಟ್ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಶೆಲ್ಲಲ್ಲಿ ಪೆಟ್ರೋಲ್ ಹಾಕ್ಸೋಣ ಅಂತ ಬಂದಿದ್ವಿ. ಹಾಗೆ ಅಲ್ಲಿ ಡಿಲಿಗೋ ಅಂತ ಒಂದು ಶಾಪ್ ಇತ್ತಲ್ಲ, ಅಲ್ಲಿ ಸ್ವಲ್ಪ ಸ್ಯಾಂಡ್ವಿಚ್ ಎಲ್ಲ ತಿಂದ್ಕೊಂಡ್ವಿ. ಮತ್ತು ತುಂಬ ಕೆಲಸ ಇರೋದ್ರಿಂದ ಮಧ್ಯಾಹ್ನ ಊಟ ಹೊರಗಡೆನೇ ಮಾಡಿಕೊಂಡು ಮನೆಗೆ ಬಂದು ಈ ಥರ ಏನೇನು ಸಾಮಾನು ತೊಗೊಂಡಿದ್ವಿ ಅಂದರೆ ಫ್ರೂಟ್ಸ್ ಎಲ್ಲ ತೊಗೊಂಡಿದ್ವಲ್ಲ, ಅದನ್ನೆಲ್ಲ ಒಂದು ಬಾಕ್ಸ್ ಪ್ಯಾಕ್ ಮಾಡ್ಕೊತಾ ಇದ್ದೀವಿ. ಸೊ that ನಾಳೆ ಬೆಳಗ್ಗೆ ಹೋಟೆಲ್ಗೆ ಹೋಗಿ ಎಲ್ಲ ಪ್ಲೇಟ್ ಡೆಕೋರೇಟ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ. ಇಷ್ಟು ಇವಾಗ ತೊಗೊಂಡು ಬಂದಿರೋ ಅಂಥದ್ದು ಮಾರ್ಕೆಟಿಂದ. ನಮ್ಮ ಅಕ್ಕನೂ ಬಸವರಾಜ್ ಅವರು ಇಬ್ಬರು ಸೇರಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮಮ್ಮಂಗೆ ಆ್ಯಕ್ಚುಲಿ ತುಂಬ ಕೆಲಸ ಆಯಿತು. ಕಿಚನ್ ಅಡುಗೆ ಮಾಡೋದು ಎಲ್ಲ ನೋಡ್ಕೊಬೇಕು, ಆಮೇಲೆ ಜೊತೆಗೆ ಈ ಥರ ಎಲ್ಲ ಜೋಡಿಸ್ಕೊಳ್ಳೋದು ನೋಡ್ಕೊಬೇಕು. ಅವರು ಮುಂಚಿತವಾಗಿ ಬಂದಿಲ್ಲ ಅಂದಿದ್ದರೆ ಪ್ರಾಬಬ್ಲಿ ತುಂಬ ಕಷ್ಟ ಆಗ್ತಿತ್ತು. Who knows ಇದೆಲ್ಲ ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಎಲ್ಲ ಬಾಕ್ಸ್ ಪ್ಯಾಕಿಂಗ್ ಮಾಡೋಕ್ಕೆ ತುಂಬ ಟೈಮ್ ಹಿಡೀತು. ಈ ಬಾಕ್ಸ್ ಪ್ಯಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬಸವರಾಜ್ ಸ್ವಲ್ಪ ಸಿಟಿಗೆ ಹೋಗಿ ಚೇರೆಲ್ಲ ಆರ್ಡರ್ ಕೊಟ್ಬಿಟ್ಟು ಬಂದರು. ಪಾಪ ಅವರಿಗೆ ಇನ್ನೂ ಕೆಲಸ ಇತ್ತು. ಆ್ಯಕ್ಚುಲಿ ತಂದಿದ್ರಲ್ಲಿ ಫ್ರೂಟ್ಸು ಸ್ವಲ್ಪ ಶಾರ್ಟೇಜ್ ಇತ್ತು, ಬರ್ತಾ ಅದನ್ನು ಕೂಡ ತೊಗೊಂಡು ಬಂದರು. ಈ ಸೀಮಂತ ಪ್ರೋಗ್ರಾಮ್ಗೆ ಇವ್ರು ಮೂರು ಜನದ್ದೇ ತುಂಬ ಎಫರ್ಟ್ಸ್ ಇದೆ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟೊಂದು ರೆಸ್ಪಾನ್ಸಿಬಲಾಗಿ ಮಾಡಿದ್ದಾರೆ. ನಮ್ಮ ಅಕ್ಕನೂ ಅಮ್ಮನೂ ಸಂಡೇ ನೈಟ್ ಅಂತೂ ಮಲ್ಕೊಂಡೇ ಇಲ್ಲ. ಯಾಕಂದರೆ ಫುಲ್ಲು ಥಿಂಗ್ಸ್ನೆಲ್ಲ ಹೆಂಗೆ ಹೆಂಗೆ ಜೋಡಿಸ್ಕೊಳ್ಳೋದು, ಅದೆಲ್ಲ ಬೇರೆ ಬೇರೆ ಸಪ್ರೇಟಾಗಿ ಎತ್ತಿಟ್ಕೊಳ್ಳೋದು, ಇದೇ ಕೆಲಸ ಮಾಡಿದ್ದಾರೆ. ಇನ್ನು ಮಂಡೇ ಅರ್ಲಿ ಮಾರ್ನಿಂಗ್ ಒಂದು 4 o'clock ಹಂಗೆ ಬಸವರಾಜ್ ಮನೆಯಿಂದನೂ ಎಲ್ಲರೂ ಬಂದರು. ಮಂಡೇ ಮಾರ್ನಿಂಗ್ ಪ್ರಾಬಬ್ಲಿ ಒಂದು 6:15 ಅಂತ ಅಂದ್ಕೊಳ್ತೀನಿ ಟೈಮ್ ಇವಾಗ. ಹೊರಡೋಕ್ಕೆ ಮುಂಚೆ, ಅಂದರೆ ಹೋಟೆಲಿಗೆ ಹೊರಡೋಕ್ಕೆ ಮುಂಚೆಯೇ ಅಮ್ಮ ಪೂಜೆ ಮಾಡಿಬಿಡು ಅಂತ ಹೇಳಿದರು. ಸೊ ಎಲ್ಲ ಅವರೇ ಅರೇಂಜ್ ಮಾಡಿಟ್ಟಿದ್ದರು. ಸೊ ಹಾಗಾಗಿ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಇದನ್ನು ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ ವೀಡಿಯೋ. ಆಮೇಲೆ ಅಂದ್ಕೊಬೇಡಿ ಎಷ್ಟೊಂದು ಸ್ಪೀಡಾಗಿ ಪೂಜೆ ಮಾಡಿದ್ದೀನಿ ಅಂತ, ವೀಡಿಯೋ ಲೆಂತಿ ಆಗಿಬಿಡುತ್ತೆ ಅಂತ ಸ್ಪೀಡ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆ 3 ಗಂಟೆಗೆ ಎಚ್ಚರ ಆಗೋಯಿತು ನನಗೆ. ಆಮೇಲಿಂದ ನಿದ್ದೆನೇ ಬರಲಿಲ್ಲ, ಎಲ್ಲರೂ ಎದ್ದಿದ್ರಲ್ಲ ಅಂತ. ಇವತ್ತು ಬೆಳಗ್ಗೆ ಬೆಳಗ್ಗೆ 5 ಗಂಟೆ ಹಂಗೆ ವಾಮಿಟಿಂಗ್ ಬೇರೆ ಆಯಿತು, ತುಂಬ ಸುಸ್ತಾಗೋಯಿತು. ಅಂದ್ಕೊಳ್ತಾ ಇದ್ದೆ, ಅಯ್ಯೋ ಸೀಮಂತ ದಿನವೇ ಈ ಥರ ಆಗಬೇಕಾ, ಹೆಂಗಿರುತ್ತೋ ಏನೋ ಇವತ್ತಿನ ದಿನ, ತುಂಬ ಟಯರ್ಡ್ ಆಗ್ತೀನೋ ಏನೋ ಅಂತ. ಬಟ್ ಆರಾಮಾಗಿದ್ದೆ. ಬೆಳಗ್ಗೆ ಅಷ್ಟೇ ವಾಮಿಟಿಂಗ್ ಆಗಿತ್ತು. ಸ್ನಾನ ಎಲ್ಲ ಆದಮೇಲೆ ಸ್ವಲ್ಪ ಫ್ರೆಶ್ ಆಗಿ ಆರಾಮಾದೆ.
ಈಗ ನಾನು, ಅಮ್ಮ, ಅಕ್ಕ ಮೂರು ಜನನೂ ಹೊರಟಿದ್ದೀವಿ. ಬಸವರಾಜ್ ನಮ್ಮನ್ನ ಡ್ರಾಪ್ ಮಾಡಿಕೊಡ್ತಾರೆ ಹೋಟೆಲ್ ತನಕ. ಇದಾದಮೇಲೆ ನಾವು ಹೋದಂಗೆ ಅವ್ರ ಮನೆಯಿಂದ ಅವರ ಅಮ್ಮ, ಅಕ್ಕ ಎಲ್ಲ ಬರ್ತಾರೆ. ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿಕೊಂಡು ಅವರೊಂದು 18 ಮೆಂಬರ್ಸ್ ಬಂದಿದ್ದರು. ಅವರಿಗೆಲ್ಲ ಬ್ರೇಕ್ಫಾಸ್ಟ್ ರೆಡಿ ಮಾಡಿಕೊಂಡು ಅವರು ರೆಡಿಯಾಗಿ ಹೋಟೆಲಿಗೆ ಬರ್ತಾರೆ. ಆ್ಯಂಡ್ ನಾವು ಈಗ ಬೆಳಗ್ಗೆನೇ ಹೊರಟಿದ್ದೀವಿ. ಒಂದು 6:45ಗೆಲ್ಲ ಮನೆ ಬಿಟ್ವಿ ನಾವು. Because ನನಗೆ 9, 9:30ಗೆಲ್ಲ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಬೇಕಾಗಿತ್ತು. ಸೊ 9ಗೆಲ್ಲ ನಾನು ರೆಡಿ ಆಗಿಬಿಟ್ರೆ ಸ್ವಲ್ಪ ಫೋಟೋಶೂಟ್ ಮಾಡಿಸ್ಕೊಳಕ್ಕೆ ಒಂದು ಹಾಫ್ ಆನ್ ಅವರ್ ಟೈಮ್ ಸಿಗುತ್ತೆ ಅಂತ 7 to 9 ನನಗೆ ರೆಡಿ ಆಗೋಕ್ಕೆ ಅಂತ ಹೇಳಿದ್ದೆ. ಆ್ಯಂಡ್ ಮೇಕಪ್ ಆರ್ಟಿಸ್ಟ್ ಕೂಡ ಆನ್ ಟೈಮ್ ಇದ್ದರು. ನಾನು ರೀಚ್ ಆಗೋಕ್ಕೆ ಮುಂಚೆನೇ ಅವ್ರು ರೀಚ್ ಆಗಿದ್ದರು ಆ್ಯಕ್ಚುಲಿ.
ನನ್ನ ಕೈಯಲ್ಲಿ ಟ್ರೈಪಾಡ್ ಕೊಟ್ಟಿದ್ದಾರೆ. ಹೋಗೋಣ ಈಗ.
ನಮ್ಮ ಲೇಔಟಲ್ಲಂತೂ ಧನುರ್ಮಾಸ ಬೇರೆ ತುಂಬ ನೋಡ್ತಾ ಇರ್ಬೋದು ನೀವು, ಡೋರ್ ಮೇಲೆಲ್ಲ ಎಷ್ಟು ಫಾಗ್ ಆಗಿದೆ ಅಂತ. ಅಷ್ಟು ಇಬ್ಬನಿ, ಚಳಿನೂ ಜಾಸ್ತಿ ಇತ್ತು ಆ್ಯಕ್ಚುಲಿ. ನೋಡಿ ಎಷ್ಟು ಇಬ್ಬನಿ ಆಗಿತ್ತು.
ಎಷ್ಟೊಂದು ಲಗೇಜು ಹರ್ಷಿತಾ, ಜಾಗ ಇದೆಯಾ ಕೂತ್ಕೊಳ್ಳೋಕ್ಕೆ?
ಖಂಡಿತ ಇದೆ.
ಅಮ್ಮಂದೇ ಪಾಪ, ಅಮ್ಮ ಇಕ್ಕಟ್ಟಲ್ಲಿ ಕೂತಿದೆ ಅದಕ್ಕೆ.
ನಂದಾ? ಇಲ್ಲ.
ಯಾರ್ದೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಎಲ್ಲ ತೆಗೆದು ಹಾಕಿದೆ.
ಡಿಕ್ಕಿ.
ಮನೆಯಿಂದ ಹೋಟೆಲ್ ತುಂಬ ದೂರ ಏನೂ ಇರಲಿಲ್ಲ, 3-4 ಕಿಲೋಮೀಟರ್ಸ್ ಅಷ್ಟೇ. ಹೋಗಬೇಕಾದ್ರೆ ಹೀಗೆ ಮಾತಾಡ್ಕೊಳ್ತಾ ಇದ್ವಿ, ಯಾವ್ಯಾವ ವೆಹಿಕಲ್ ಮೇಲೆ ಯಾವ್ಯಾವ ಫೈನ್ ಇದೆ ಅಂತ. ಇನ್ನೇನು ಹತ್ತಿರದಲ್ಲೇ ಇದ್ದೀವಿ ಹೋಟೆಲಿಗೆ ರೀಚ್ ಆಗೋಕ್ಕೆ. ಆ್ಯಂಡ್ ನಾನು ಹೋಟೆಲಿಗೆ ರೀಚ್ ಆದಮೇಲೆ ಮೇಕಪ್ ಆರ್ಟಿಸ್ಟ್ ಬಗ್ಗೆ ಆಗಿರ್ಬೋದು ಅಥವಾ ನನ್ನ ಸೀಮಂತದ ಮೇಕೋವರ್ ಬಗ್ಗೆ ಅದನ್ನು ಸೆಪ್ರೇಟ್ ವ್ಲಾಗ್ ಮಾಡಿ ಹಾಕ್ತೀನಿ ನಾನು. ಇದ್ರ ಜೊತೆ ಅಟ್ಯಾಚ್ ಮಾಡಲ್ಲ, because ವೀಡಿಯೋನೂ ಲೆಂತಿ ಆಗಿಬಿಡುತ್ತೆ, ಆಮೇಲೆ ನಿಮಗೂ ಬೋರ್ ಆಗುತ್ತೆ. ಮೇಕೋವರ್ ಬಗ್ಗೆ ಸೆಪ್ರೇಟ್ ವ್ಲಾಗ್ ಮಾಡಿ ಹಾಕ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಕೂಡ ಪೋಸ್ಟ್ ಮಾಡಿದ್ದೆ, ಅಂದರೆ ಕ್ವಶನ್ ಹಾಕಿದ್ದೆ. ಸೊ 78% ರೆಸ್ಪಾನ್ಸ್ ಬಂದಿದೆ ಸೆಪ್ರೇಟ್ ವ್ಲಾಗ್ ಬೇಕು ಅಂತ. ಸೊ ಅದನ್ನು ಸೆಪ್ರೇಟ್ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಫೈನಲಿ ಹೋಟೆಲ್ ರೀಚ್ ಆದ್ವಿ. ರಿಸೆಪ್ಷನ್ನಲ್ಲೆಲ್ಲ ರೂಮ್ ಕೀ ಎಲ್ಲ ಇಸ್ಕೋಬೇಕಾಗಿತ್ತು. ಆ್ಯಂಡ್ ಡೆಕೋರೇಷನ್ ಅವರು ಆಲ್ರೆಡಿ ಡೆಕೋರೇಷನ್ ಸ್ಟಾರ್ಟ್ ಮಾಡಿ ನಾವು ಹೋಗೋ ಅಷ್ಟರೊಳಗೆಲ್ಲ ಮುಗಿಸೇ ಬಿಟ್ಟಿದ್ದರು. ಇನ್ನೇನು ಹೊರಡೋಕೆ ರೆಡಿ ಇದ್ದರು ಅವ್ರು ಆ್ಯಕ್ಚುಲಿ. ನಮಗೆ ಇವತ್ತು ಪ್ರತಿಯೊಬ್ಬರು ಆನ್ ಟೈಮ್ ಇದ್ದರು. ಡೆಕೋರೇಷನ್ ಮಾಡೋರಾಗಿರ್ಬೋದು, ಫೋಟೋಗ್ರಾಫರ್ ಆಗಿರ್ಬೋದು, ಮೇಕಪ್ ಆರ್ಟಿಸ್ಟ್ ಆಗಿರ್ಬೋದು, ಪ್ರತಿಯೊಬ್ಬರು ಆನ್ ಟೈಮ್ ಇದ್ದರು. So I am really thankful to them. So ಸ್ವಲ್ಪ ಕಡೆ ಎಲ್ಲ ಲೇಟ್ ಆಗಿಬಿಡುತ್ತೆ ಒಬ್ಬೊಬ್ಬರಿಂದನೇ.
ಪರವಾಗಿಲ್ಲ, ರೂಮ್ ತುಂಬ ಬ್ರಾಡ್ ಆಗಿದೆ. ಒಂದು ಕ್ವಿಕ್ ರೂಮ್ ಟೂರ್ ಕೊಟ್ಬಿಡ್ತೀನಿ.
ಸರಿ, I'll go pick up some more items.
So ಅದು ಡೋರ್ ಎಂಟ್ರೆನ್ಸ್ ಆದಂಗೆ ಒಂದು ಡೈನಿಂಗ್ ಏರಿಯಾ ಇದೆ. ಆ್ಯಂಡ್ ಇದು washroom. Let me see. Okay. And this is me.
So ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you for watching.